ಮಾನ್ಯ ಅಧ್ಯಕ್ಷರೇ, ಇವತ್ತು ಸರ್ಕಾರಿ ಶಾಲೆಯ ಬಿಸಿ ಊಟ ಯೋಜನೆಯಲ್ಲಿ ಎಣ್ಣೆ ಮತ್ತು ಬೇಳೆಕಾಳು, ಇವತ್ತು ಯಾವುದೇ ನಾವು ಅಡುಗೆಯನ್ನು ಮಾಡಬೇಕಾದ್ರೆ ಎಣ್ಣೆ ಇಲ್ಲದೆ ಮಾಡಕ್ ಸಾಧ್ಯನಾ ಅಧ್ಯಕ್ಷರೇ? ಎಣ್ಣೆ ಮತ್ತು ಬೇಳೆಕಾಳು ಇವರು ಅಡ್ವಾನ್ಸ್ ಆಗಿ ಕೊಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಎರಡು ತಿಂಗಳು ಮೂರು ತಿಂಗಳು ತಡವಾಗಿ ಕೊಡ್ತಾ ಇದ್ದಾರೆ. ಇವತ್ತಿಗೂ ಡಿಸೆಂಬರ್ ಇಂದ ಎಣ್ಣೆ ಬರ್ತಿಲ್ಲ. ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಈಗ ಮಾರ್ಚ್ ಅಲ್ಲಿ ಇದೀವಿ. ಅಡಿಗೆ ಎಣ್ಣೆ ಅಣ್ಣ, ನಮಗ್ ಗೊತ್ತ ನಮಗ್ ಗೊತ್ತಿರೋದು ಅದು ಒಂದೇ ಎಣ್ಣೆ, ನಮಗ್ ಗೊತ್ತಿರೋದು ಅದು ಒಂದೇ ಎಣ್ಣೆ. ಹಾ,
ಈಗ ಅನಿಲ್ ರ ಅನಿಲ್ ಕುಮಾರ್ ಮಾತಾ ಪ್ಲೀಸ್.
ಎಣ್ಣೆ ಇಲ್ಲದೆ ಅಡಿಗೆ ಮಾಡಕ್ ಸಾಧ್ಯನೇ ಇಲ್ಲ.
ಅಲ್ಲ, ಪ್ರಾರಂಭಿಕವಾಗಿ ಪ್ರಶ್ನೆಗಳನ್ನ ಕೇಳಿ, ಆಮೇಲೆ ಉಪ ಪ್ರಶ್ನೆಗಳನ್ನ ಇದನ್ನ ಇದನ್ನ ಅದೇ ಪ್ರಶ್ನೆ ನೀವು ಅದಕ್ಕೆ ಅಲ್ಲೇ ಹೇಳ್ತಾ ಇದ್ದೀರಲ್ಲ, ಅವ್ರ ಹತ್ರ ಆನ್ಸರ್ ಕೇಳಿ ನಂತರ ಹೇಳಿ.
ಡಿಸೆಂಬರ್ ಅದನ್ನೇ ಅದನ್ನೇ ಪ್ರಶ್ನೆ, ಅದೇ ಪ್ರಶ್ನೆ ನನ್ನ ಪ್ರಶ್ನೆ. ಹಂಗಾಗಿ ಇವತ್ತು ಅಡಿಗೆ ಎಣ್ಣೆ ಮತ್ತು ಬೇಳೆ ಇವತ್ತಿಗೂ ಕೂಡ ನಮ್ಮ ಬಿಸಿ ಊಟದ ಯೋಜನೆಗೆ ಏನ್ ಮಾಡ್ತಿದ್ದಾರೆ ಅದಕ್ಕೆ ಸರಬರಾಜು ಆಗ್ತಿಲ್ಲ. ಒಂದ್ ಇನ್ನೊಂದು ಮಾನ್ಯ ಅಧ್ಯಕ್ಷರೇ, ಮೊಟ್ಟೆಗೆ ಅಂತೇಳಿ ಆರು ರೂಪಾಯಿ ಕೊಡ್ತಾರೆ. ಇವತ್ತು ನಾನು ಮಾನ್ಯ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರನ್ನ ನಾನು ಅವ್ರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಬಹಳ ದೊಡ್ಡ ಯೋಜನೆಗೆ ಇವತ್ತು ಸರ್ಕಾರ ಜೊತೆ ಕೈ ಜೋಡಿಸಿದ್ದಾರೆ. ಆದ್ರೆ ಏನು ಆರು ರೂಪಾಯಿ ಸರ್ಕಾರ ನಿಗದಿ ಮಾಡಿ ಕೊಡ್ತಾ ಇದ್ದಾರೆ, ಅದನ್ನ ಯಾವ ರೀತಿ ಅದನ್ನ ಖರ್ಚು ಮಾಡ್ಬೇಕು ಅಂತ ಇವರು ಮಾರ್ಗಸೂಚಿಯಲ್ಲಿ ಹೇಳ್ತಾರೆ ಅಂದ್ರೆ, ಮೊಟ್ಟೆಗೆ ಐದು ರೂಪಾಯಿ ಕೊಡೋದು ಅಂತ ಹೇಳ್ತಾರೆ. ಅದಾದ್ಮೇಲೆ ಅದನ್ನ ಬೇಯಿಸೋದಕ್ಕೆ ಐವತ್ತು ಪೈಸೆ, ಅದನ್ನ ಸುಲಿಯೋದಕ್ಕೆ ಮೂವತ್ತು ಪೈಸೆ, ಸಾಗಾಣಿಕೆ ವೆಚ್ಚ ಇಪ್ಪತ್ತು ಪೈಸೆ ಅಂತ ಹೇಳ್ತಾರೆ. ಐದು ರೂಪಾಯಿಗೆ ಮೊಟ್ಟೆ ಎಲ್ಲಿ ಸಿಗ್ತಾ ಇದೆ ಮಾನ್ಯ ಅಧ್ಯಕ್ಷರೇ? ಇವತ್ತು ಐದು ರೂಪಾಯಿಗೆ ಎಲ್ಲಾದ್ರೂ ಮೊಟ್ಟೆ ಸಿಗೋದಕ್ಕೆ ಸಾಧ್ಯನಾ? ಇವತ್ತು ಏನಾಗಿದೆ, ಆ ಪಾಪ ಅಡಿಗೆ ಮಾಡ್ತಕ್ಕಂಥವ್ರು ಮತ್ತು ಅಲ್ಲಿ ಶಿಕ್ಷಕರು ಇವ್ರು ಕೊಡ್ತಕ್ಕಂಥ ಆರು ರೂಪಾಯಲ್ಲೇ ಮೊಟ್ಟೆ ತಂದು ಅವರೇ ಸ್ವಂತ ಇದರಲ್ಲಿ ಇವತ್ತು ಮಾಡಂತ ಪರಿಸ್ಥಿತಿ ಬಂದಿದೆ. ಅದಾದ ಮೇಷ್ಟ್ರು ಇವತ್ತು ಕೈಯಿಂದ ಕೈಯಿಂದ ಹಾಕಿ ಇವತ್ತು ಮಾಡ್ತಾ ಇದ್ದಾರೆ.
ಭೋಜೇಗೌಡ್ರೆ, ಅವರಿಗೆ ಪ್ರಶ್ನೆ ಕೇಳೋ ಟೈಮಲ್ಲಿ ಡಿಸ್ಟರ್ಬ್ ಮಾಡಬೇಡಿ, ಮಾತಾಡಿ.
ಇವತ್ತು ಕೈಯಿಂದ ಹಾಕಿ ಮಾಡ್ತಾ ಇದ್ದಾರೆ. ಎಲ್ಲಿ ಕೂಡ ಇವತ್ತು ನಾವೆಲ್ಲ ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಯಾವ್ದಾದ್ರು ಒಂದು ಯೋಜನೆಯನ್ನ ರೂಪಿಸಕ್ಕಂಥ ಸಂದರ್ಭದಲ್ಲಿ ಯಾವತ್ತೋ ಐದು ವರ್ಷದಿಂದೇನೋ ಹತ್ತು ವರ್ಷದಿಂದೇನೋ ಒಂದು ಯೋಜನೆಯನ್ನು ರೂಪಿಸಿ ಅವತ್ತು ಅದಕ್ಕೊಂದು ದರ ನಿಗದಿ ಮಾಡಿದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಮಾರ್ಕೆಟ್ ಅಲ್ಲಿ ಒಂದೇ ರೇಟ್ ಇರೋದಿಲ್ಲ. ಇವತ್ತು ಆರು ರೂಪಾಯಿ ಕೊಟ್ಟರು ಕೂಡ ಮೊಟ್ಟೆ ಸಿಗೋದಿಲ್ಲ. ಐದು ರೂಪಾಯಿಗೆ ಮೊಟ್ಟೆ ತಗೊಳ್ಕೋಬೇಕು, ಐವತ್ತು ಪೈಸೆ ಬೇಯಿಸೋದಕ್ಕೆ, ಮೂವತ್ತು ಪೈಸೆ ಸುಲಿಯೋದಕ್ಕೆ, ಇಪ್ಪತ್ತು ಪೈಸೆ ಅಂದ್ರೆ ಹೆಂಗ್ ಮಾಡೋದಕ್ಕೆ ಸಾಧ್ಯ ಇದು? ಇವತ್ತು ಎಣ್ಣೆ ಇಲ್ಲ, ಬೇಳೆ ಇಲ್ಲ, ಮೊಟ್ಟೆಗೆ ಸರಿಯಾಗಿ ನಾವು ಹಣ ಕೊಡ್ತಿಲ್ಲ, ಇಷ್ಟೆಲ್ಲ ನ್ಯೂನ್ಯತೆಗಳಿದಾವೆ. ಮತ್ತೆ ಯಾವ ರೀತಿ ಇದನ್ನ ನಾವು ಪರಿಣಾಮಕಾರಿಯಾಗಿ ಇದನ್ನ ಜಾರಿಗೆ ತರಕ್ ಸಾಧ್ಯ ಆಗ್ತದೆ, ಆ ಮಕ್ಕಳಿಗೆ ಊಟ ಒದಗಿಸಕ್ ಸಾಧ್ಯ ಆಗ್ತದೆ? ಮಾನ್ಯ ಅಧ್ಯಕ್ಷ, ಇದನ್ನ ಮಾನ್ಯ ಸಚಿವರು ಸ್ಪಷ್ಟಪಡಿಸಬೇಕು.
ಸಚಿವರು.